ಕ್ರಿಪ್ಟೋಗಾಗಿ ಜನ ಓಡುತ್ತಿದ್ದಾರೆ, ಇನ್ನಷ್ಟು ಜನ ಚಿನ್ನದ ಮೇಲೆ ನಂಬಿಕೆ ಇಟ್ಟಿದ್ದಾರೆ. ಆದರೆ ಒಂದು ಸತ್ಯ ನಿಮಗೆ ಗೊತ್ತಾ? ಈ ಭೂಮಿಯ ಮೇಲೆ ಅತ್ಯಂತ ಬುದ್ಧಿವಂತರು, ಅತ್ಯಂತ ಶ್ರೀಮಂತ ಕುಟುಂಬಗಳು ಅವರು ಇನ್ನೊಂದು ಸಂಪತ್ತನ್ನು ಶತಮಾನಗಳಿಂದ ಇಟ್ಟುಕೊಂಡಿದ್ದಾರೆ. ಅವರು ಒಂದು ಶತಮಾನಕ್ಕೂ ಹೆಚ್ಚು ಕಾಲ ಅದನ್ನು ಮೌನವಾಗಿ ಖರೀದಿಸುತ್ತಿದ್ದಾರೆ. ರಾಕ್ಫೆಲ್ಲರ್ ಕುಟುಂಬ, ಟೆಡ್ ಟರ್ನರ್ ಮುಂತಾದವರು ಶತಮಾನಗಳಿಂದ ಜಲ ಹಕ್ಕುಗಳನ್ನು ಖರೀದಿಸುತ್ತಿದ್ದಾರೆ. ಇದು ಕೇವಲ ಪರಿಸರ ಪ್ರೇಮವಲ್ಲ, ಇದು ಬುದ್ಧಿವಂತರ ಹೂಡಿಕೆ. ನೀವು ಇದನ್ನು ಕ್ರಿಪ್ಟೋ ಅಂತ ಕರೆದರೂ ಅವರು ಇದನ್ನು ಜೀವನದ ನಾಣ್ಯ ಅಂತ ನೋಡುತ್ತಿದ್ದಾರೆ. ಇದು ಪಿತೂರಿಯಲ್ಲ, ಇದು ವಾಸ್ತವ. ಈಗ ಕೇಳಿ ಏಕೆ ಎಂದು. ನೋಡಿ, ನಾವು ತಿಂಗಳು ತಿಂಗಳುಗಳ ಕಾಲ ಆಹಾರವಿಲ್ಲದೆ ಬಾಳಬಹುದು, ಆದರೆ ನೀರಿಲ್ಲದೆ ಮೂರು ದಿನಗಳು ಅಷ್ಟೇ ಜೀವಿಸಲು ಸಾಧ್ಯ. ಈ ಕಾರಣಕ್ಕಾಗಿ ಬುದ್ಧಿವಂತರು ನೀರಿನ ಹಕ್ಕುಗಳನ್ನು ಖರೀದಿಸುತ್ತಿದ್ದಾರೆ. ಈಗ ನೀರು ಹಕ್ಕಲ್ಲ, ಆದರೆ ಸರಕಾಗಿರುವ ಭವಿಷ್ಯವನ್ನು ಕಲ್ಪಿಸಿಕೊಳ್ಳಿ. ರಾಕ್ಫೆಲ್ಲರ್ ಕುಟುಂಬ ಶತಮಾನಗಳ ಹಿಂದೆ ಅಮೆರಿಕಾದ ಜಲಹಕ್ಕುಗಳನ್ನು ಖರೀದಿಸಲು ಆರಂಭಿಸಿದೆ. ಜಲಚರಗಳನ್ನು ಹೊಂದಿರುವ ಭೂಮಿಯನ್ನು ಮತ್ತು ನದಿಗಳು, ಸರೋವರಗಳಿಗೆ ಪ್ರವೇಶವನ್ನು ಸದ್ದಿಲ್ಲದೆ ಖರೀದಿಸುತ್ತಿದೆ. ಅವರು ಭೂಮಿಗಾಗಿ ಅಲ್ಲ, ನೀರಿಗಾಗಿ ಹೂಡಿಕೆ ಮಾಡಿದರು. ಅವರು ಪ್ರಕೃತಿಯನ್ನು ಪ್ರೀತಿಸುವ ಕಾರಣದಿಂದಲ್ಲ, ಆದರೆ ಅವರು ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳುವ ಕಾರಣದಿಂದ. ಟೆಡ್ ಟರ್ನರ್ ಬಗ್ಗೆ ಮಾತನಾಡೋಣ. ಟೆಡ್ ಟರ್ನರ್ ಎರಡು ಮಿಲಿಯನ್ ಎಕರೆ ಭೂಮಿ ಹೊಂದಿರುವ ಬಿಲಿಯನಿಯರ್ ಮತ್ತು ಅದು ಕೆಲವು ದೇಶಗಳಿಗಿಂತ ಹೆಚ್ಚು ವಿಸ್ತಾರವಿದೆ. ಅವರು ಬೆಳೆಗಳನ್ನು ನೆಡುತ್ತಿಲ್ಲ ಅಥವಾ ನಗರಗಳನ್ನು ನಿರ್ಮಿಸುತ್ತಿಲ್ಲ, ಅವರು ನೀರನ್ನು ಭದ್ರಪಡಿಸುತ್ತಿದ್ದಾರೆ. ಅವರು ಭೂಮಿಯ ಕೆಳಗೆ ಜಲಮೂಲಗಳಿಗಾಗಿ ಇದನ್ನು ಮಾಡುತ್ತಿದ್ದಾರೆ, ಏಕೆಂದರೆ ನೀರು ಕೇವಲ ಅಗತ್ಯವಲ್ಲ. ನಮ್ಮ ಪ್ರಪಂಚದ ಜಲಸಂಪನ್ಮೂಲಗಳು ಇಂದು ನಮ್ಮ ತ್ಯಾಜ್ಯ ನೀರಿನ ಎಂಬತ್ತು ಪರ್ಸೆಂಟ್ ಸಂಸ್ಕರಿಸದೆ ಪರಿಸರಕ್ಕೆ ಹರಿಯುತ್ತಿವೆ. ಆದರೆ ಏಳ್ನೂರ ಎಂಬತ್ತು ಮಿಲಿಯನ್ ಜನರು ಇನ್ನೂ ಸುಧಾರಿತ ನೀರಿನ ಮೂಲಕ್ಕೆ ಪ್ರವೇಶವನ್ನೂ ಹೊಂದಿಲ್ಲ. ಎರಡ್ ಸಾವಿರದ ಮೂವತ್ತರ ವೇಳೆಗೆ ನಾವು ನೀರಿನ ಪೂರೈಕೆ ಮತ್ತು ಬೇಡಿಕೆಯ ನಡುವೆ ನಲವತ್ತು ಪರ್ಸೆಂಟ್ ಜಾಗತಿಕ ಅಂತರವನ್ನು ಎದುರಿಸಬಹುದು. ಹವಾಮಾನ ಬದಲಾವಣೆ, ಮಾಲಿನ್ಯ, ಜನಸಂಖ್ಯೆ ಬೆಳವಣಿಗೆ ಈ ಎಲ್ಲವೂ ನಮ್ಮ ನೀರನ್ನು ಹೀರುತ್ತಿವೆ. ನೀರು ಯುದ್ಧಗಳಿಗೆ ಕಾರಣವಾಗಬಹುದು ಎಂದು ನೀವು ಎಂದಾದರೂ ಭಾವಿಸಿದ್ದೀರಾ? ನೀರಿನ ಕೊರತೆ ಉಂಟಾಗುವವರೆಗೂ ಕಾಯಿರಿ. ಒಂದು ಕಾಲದಲ್ಲಿ ನೀರು ಹಕ್ಕು ಆಗಿತ್ತು, ಆದರೆ ಇಂದು ಅದು ಒಂದು ಆಸ್ತಿಯಾಗಿದೆ, ಅದು ವ್ಯಾಪಾರವಾಗಿದೆ. ನೆಸ್ಲೆ, ಕೊಕೊಕೋಲಾ ಮುಂತಾದ ಕಂಪನಿಗಳು ಉಚಿತ ಜಲವನ್ನು ಬಾಟಲ್ ಮಾಡಿ ಮರಳಿ ನಮಗೆ ಮಾರುತ್ತಿವೆ. ಕ್ರಿಪ್ಟೋದಂತೆಯೇ ನೀರು ಮೌಲ್ಯಯುತ ಹೂಡಿಕೆಯ ಎಲ್ಲಾ ಲಕ್ಷಣಗಳನ್ನು ಹೊಂದಿದೆ. ಬಿಟ್ಕಾಯಿನ್ ನೀವು ಕುಡಿಯಲಾರಿರಿ, ಆದರೆ ನೀರು ನೀವು ಬದುಕಲು ಬೇಕಾದದ್ದು. ಇದು ಪರ್ಯಾಯವಿಲ್ಲದ ವಾಸ್ತವ, ಹೆಚ್ಚಿನ ಬೇಡಿಕೆಯಲ್ಲಿದೆ ಮತ್ತು ಬದುಕುಳಿಯಲು ಅವಶ್ಯಕವಾಗಿದೆ. ಬಿಲಿಯನಿಯರ್ಗಳು, ಹೆಡ್ಜ್ ಫಂಡ್ಗಳು, ಕಾರ್ಪೊರೇಟ್ ಕಂಪನಿಗಳು, ಬಹುರಾಷ್ಟ್ರೀಯ ಸಂಸ್ಥೆಗಳು ಅವರು ಬರಪೀಡಿತ ಪ್ರದೇಶಗಳಲ್ಲಿ ಭೂಮಿಯನ್ನು ಖರೀದಿಸುತ್ತಿದ್ದಾರೆ. ನೀರಿನ ಬಿಕ್ಕಟ್ಟಿನಿಂದ ಎರಡ್ ಸಾವಿರದ ಐವತ್ತರ ಹೊತ್ತಿಗೆ ಕಡಿಮೆ ಆದಾಯದ ದೇಶಗಳು ಜಾಗತಿಕ ಸರಾಸರಿಗಿಂತ ಎರಡು ಪಟ್ಟು ಜಿಡಿಪಿ ನಷ್ಟವನ್ನು ಅನುಭವಿಸುತ್ತವೆ. ಪ್ರಪಂಚದಾದ್ಯಂತ ನಡೆಯುತ್ತಿರುವ ನೀರಿನ ಬಿಕ್ಕಟ್ಟು ಉಲ್ಬಣಗೊಳ್ಳುವ ಸಾಧ್ಯತೆ ಇದೆ ಮತ್ತು ಕಡಿಮೆ ಆದಾಯದ ದೇಶಗಳಲ್ಲಿ ಎರಡ್ ಸಾವಿರದ ಐವತ್ತರ ವೇಳೆಗೆ ಸರಾಸರಿ ಜಿಡಿಪಿ ನಷ್ಟವು ಹದಿನೈದು ಪ್ರತಿಶತದಷ್ಟು ಆರ್ಥಿಕ ನಷ್ಟವನ್ನು ಉಂಟು ಮಾಡುತ್ತದೆ ಎಂದು ಊಹಿಸಲಾಗಿದೆ. ನಮ್ಮ ಉಳಿವಿಗೆ ಮತ್ತು ಮೂಲಭೂತ ಮಾನವ ಹಕ್ಕುಗಳಿಗೆ ಅಗತ್ಯವಾದ ಶುದ್ಧ ನೀರು ಹೆಚ್ಚು ವಿರಳವಾಗಿದೆ. ಭೂಮಿಯ ಮೇಲಿನ ನೀರಿನ ಶೇಕಡ ಒಂದರ ಅರ್ಧದಷ್ಟು ಶುದ್ಧ ನೀರು ಸುಲಭವಾಗಿ ಲಭ್ಯವಿದೆ. ಎರಡ್ ಸಾವಿರದ ನಲವತ್ತರ ವೇಳೆಗೆ ಪ್ರಪಂಚವು ನೀರಿನಿಂದ ಖಾಲಿಯಾಗಬಹುದು ಎಂದು ಬ್ಯಾಂಕ್ ಆಫ್ ಅಮೆರಿಕಾ ಗ್ಲೋಬಲ್ ರಿಸರ್ಚ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವರದಿ ಹೇಳುತ್ತದೆ. ಹಾಗಾದರೆ ನಾವು ಏನು ಮಾಡಬಹುದು? ಸ್ಥಳೀಯವಾಗಿ ನೀರನ್ನು ಉಳಿಸೋದು ಪ್ರಾರಂಭಿಸಿ, ಮಳೆಯ ನೀರನ್ನು ಕೊಯ್ಲು ಮಾಡಿ, ನೀರಿನ ಹಕ್ಕಿಗಾಗಿ ಹೋರಾಡಿ, ನೀರನ್ನು ಸಂಪತ್ತು ಎಂಬ ನಿಟ್ಟಿನಲ್ಲಿ ನೋಡಿ. ಇತಿಹಾಸ ಪಠ್ಯಗಳನ್ನು ನೆನಪಿಸಿಕೊಳ್ಳಿ. ಚಿನ್ನದ ಹಿಂದೆ ಜನರು ಓಡಿದರು, ತೈಲಕ್ಕಾಗಿ ಯುದ್ಧವಾಯಿತು. ಆದರೆ ಈಗ ಬೆಚ್ಚಗಾಗುತ್ತಿರುವ ಜಗತ್ತಿನಲ್ಲಿ ಭೂಮಿ ಮತ್ತು ನೀರಿನ ಸುತ್ತ ಮುಂದಿನ ಯುದ್ಧ ನಡೆಯಲಿದೆ. ಅದು ನಿಮಗೆ ಗೊತ್ತಿಲ್ಲದಿರಬಹುದು, ಆದರೆ ಬುದ್ಧಿವಂತರು ಈಗಾಗಲೇ ತಯಾರಿ ಮಾಡುತ್ತಿದ್ದಾರೆ. ಮುಂದಿನ ಕ್ರಿಪ್ಟೋ ಯಾವುದು ಎಂದು ಯೋಚಿಸುತ್ತಿರುವಾಗ ಭೂಮಿಯ ಮೇಲಿನ ಬುದ್ಧಿವಂತರು ನೀರಿನ ಮೇಲೆ ಸಂಪತ್ತು ಹಾಕುತ್ತಿದ್ದಾರೆ. ನೀರು ಬದುಕಿಗೆ ಅವಶ್ಯಕ. ಇದು ನಾಣ್ಯವಲ್ಲ, ಇದು ಜೀವ. ಜ್ಞಾನವಿರುವವರಿಗೆ ಮುಂದಿನ ಸಂಪತ್ತು ಈಗಲೇ ಕಾಣುತ್ತಿದೆ. ಇದನ್ನು ಹೊಸ ಚಿನ್ನ ಎಂದು ಕರೆಯಬಹುದು, ಇದನ್ನು ದ್ರವ ಕ್ರಿಪ್ಟೋ ಎಂದು ಕರೆಯಬಹುದು. ಆದರೆ ಇದನ್ನು ನೆನಪಿಡಿ, ಬಾವಿ ಒಣಗಿದಾಗ ಪ್ರತಿ ಹನಿಯ ಮೌಲ್ಯ ನಿಮಗೆ ತಿಳಿಯುತ್ತದೆ. ನೀರನ್ನು ಉಳಿಸಿ, ನೀರನ್ನು ಗೌರವಿಸಿ. ನೀರು ಈಗ ದ್ರವ ಚಿನ್ನ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ತಪ್ಪದೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.